ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ, ಆದಷ್ಟು ಶೇರ್ ಮಾಡಿ. ಅದರಂತೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ ಸದಾ ಇರಲಿ. ನಿಮ್ಮ ಕೈಲಾದ ಸಹಾಯ ಮಾಡಿ. ಎಸ್, BJP ರಾಜಕಾರಣ ಒಂದು ರೀತಿಯಲ್ಲಿ ರಾಜ್ಯ ಬಿಜೆಪಿಯ ಮನೆಗೆ ಬೆಂಕಿ ಬಿದ್ದಿದೆ. ಈ ಬೆಂಕಿಯನ್ನು ನಂದಿಸುವವರು ಯಾರು? ಯಾರಿಗೂ ಗೊತ್ತಿಲ್ಲ. ಬೆಂಕಿ ಹಚ್ಚಿದವರು ಯಾರು ಹೇಳುವುದು ಕಷ್ಟ. ಆದರೆ ಈ ಬೆಂಕಿಯನ್ನು ನಂದಿಸಬೇಕಾದ್ದು BJP ಪಕ್ಷದ ವರಿಷ್ಠರೇ ಆಗಿದ್ದರು. ಆದರೆ ವರಿಷ್ಠರು ಈ ಕೆಲಸವನ್ನು ಇದುವರೆಗೆ ಮಾಡಲೇ ಇಲ್ಲ. ನಮಗೆಲ್ಲ ಗೊತ್ತಿದೆ ಯತ್ನಾಳ್ ವರ್ಸಸ್ ವಿಜಯೇಂದ್ರ. ಸೊ ಈ ಗಲಾಟೆ ಇಡೀ ಆ ಪಕ್ಷದ ಇಮೇಜನ್ನು ಕೆಳಗೆ ಬೀಳುವಂತೆ ಮಾಡ್ತು. What I believe, ಬಹಳ ಪ್ರಬಲವಾದ ಪ್ರತಿಪಕ್ಷ ಇರಬೇಕಾದ ಬಹಳ ಮುಖ್ಯ. ಅದರಲ್ಲಂತೂ ಕಾಂಗ್ರೆಸ್ಗೆ 135 ಶಾಸಕರ ಬೆಂಬಲ ಇರುವಾಗ ಪ್ರತಿಪಕ್ಷವಾಗಿ BJP ಇನ್ನೂ ಎಫೆಕ್ಟಿವ್ ಆಗಿ ಕೆಲಸ ಮಾಡಬೇಕಾಗಿತ್ತು. ಹಾಗೆ ನೋಡಿದರೆ BJP ಪ್ರತಿಪಕ್ಷದಲ್ಲಿದ್ದಾಗಲೇ ಅತ್ಯುತ್ತಮ ಕೆಲಸ ಮಾಡುತ್ತೆ, ಆಡಳಿತ ಪಕ್ಷದಲ್ಲ. ಆದರೆ ಈ ಬಾರಿ ಅದು ಸಾಧ್ಯ ಆಗಲೇ ಇಲ್ಲ. ವಿಜಯೇಂದ್ರ ಅಧ್ಯಕ್ಷರಾಗುವುದರ ಜೊತೆಗೆ ಭಿನ್ನಮತ ಪ್ರಾರಂಭ ಆಯಿತು. ಆ ಭಿನ್ನಮತ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಆಗ್ತಾ ಪಕ್ಷವನ್ನು ಸರಿಯಾಗಿ ಡಿವೈಡ್ ಮಾಡಿತು. 3-4 ಗುಂಪುಗಳು ಹುಟ್ಟಿಕೊಂಡು ಇಡೀ BJP ಏನಿದೆ ಅದು ಜಗಳಗಂಟರ ಪಕ್ಷ ಅನ್ನುವ ವಾತಾವರಣ ಸೃಷ್ಟಿಯಾಗೋಯ್ತು. ಇದಾದ ಮೇಲೆ ಲೇಟೆಸ್ಟ್ ಜಗಳ ಜನಾರ್ದನ್ ರೆಡ್ಡಿ ಶ್ರೀರಾಮುಲು, ಬಳ್ಳಾರಿಯ ಗಣಿದಣಿಗಳು. ಬಳ್ಳಾರಿ ಪ್ರದೇಶದಲ್ಲಿ ಬಿಜೆಪಿಯ ಸಾಮ್ರಾಜ್ಯವನ್ನು ಕಟ್ಟಿದವರು, ಸುಷ್ಮಾ ಸ್ವರಾಜ್ ಅವರಿಗೆ ತಾಯಿ ಅಂತ ಕರೆದು ಅವರ ಕಾಲು ಹಿಡಿದವರು. ಒಂದು ಪಾದವನ್ನು ಜನಾರ್ದನ್ ರೆಡ್ಡಿ ತೊಳಿತಾ ಇದ್ದರೆ ಇನ್ನೊಂದು ಪಾದವನ್ನು ಶ್ರೀರಾಮುಲು ತೊಳಿತಾ ಇದ್ರು. ಇಬ್ಬರು ಕೂಡ ಆ ಪಾದಗಳಿಗೆ ಹೂ ಹಾಕಿ ಗಂಧ ಹಚ್ಚಿ ನಮಸ್ಕರಿಸ್ತಿದ್ರು. ಆ ಚಿತ್ರ ಮರೆಯಾಗುವುದಕ್ಕಿಂತ ಮೊದಲು ಇಬ್ಬರು ನಡುವೆ ಒಂದು ಕಂದಕ ಏರ್ಪಡ್ತು. ಇಬ್ಬರು ಬೇರೆಯಾದರೂ ನಾನು ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದಂತೆ ಇದಕ್ಕೆ ಕೌಟುಂಬಿಕ ಕಾರಣಗಳಿದೆ, ಔದ್ಯಮಿಕ ಕಾರಣಗಳಿವೆ, ರಾಜಕೀಯ ಕಾರಣಗಳಿವೆ. ಈ ಮೂರೂ ಕಾರಣದಿಂದಾಗಿ ವಾತಾವರಣ ಇನ್ನಷ್ಟು ಕೆಟ್ಟಿತು. ಇದಾದ ಮೇಲೆ BJP high command ಮೊದಲ ಬಾರಿಗೆ ಎಚ್ಚರಿಕೆ. ನಿನ್ನೆ BJP ಅಧ್ಯಕ್ಷ JP Nadda ಅವರು ಸೊ ರಾಮುಲು ಅವ್ರ ಹತ್ರ ಮಾತಾಡಿದ್ರು, ದುಡುಕಿನ ತೀರ್ಮಾನ ತೆಗೆದುಕೋಬೇಡಿ, ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ ಅಂದರು. ರಾಜ್ಯ ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರ ತಮ್ಮನ್ನು ಕೈ ಬಿಟ್ಟಿದ್ರು ಅಂತ ರಾಮುಲು ಅಂದ್ಕೊಂಡಿದ್ರು. ಅವರು ಕೂಡ ರಾಮುಲುಗೆ ಫೋನ್ ಮಾಡಿ ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ ಅಂದರು. ಇದ್ದಕ್ಕಿದ್ದ ಹಾಗೆ ರಾಮುಲು ಜೊತೆ ಇದ್ದವರ ಸಂಖ್ಯೆ ಜಾಸ್ತಿ ಆಗ್ತಾ ಹೋಯಿತು. ಈ ನಡುವೆ ಜನಾರ್ದನ್ ರೆಡ್ಡಿ ಅವರು ನೀಡಿದ ಒಂದು ಹೇಳಿಕೆ, ಅದು ಬೀರಿದ ಪರಿಣಾಮ ಏನದು? ಶ್ರೀರಾಮುಲು ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ತಾರೆ. ಸೊ DK Shivakumar ಅವರು ಜನಾರ್ದನ್ ರೆಡ್ಡಿ ಹೇಳಿಕೆ ಪ್ರಕಾರ DK Shivakumar ಅವರು ಶ್ರೀರಾಮುಲುವನ್ನು ಪಕ್ಷಕ್ಕೆ ಸೇರಿಸಿಕೊಂಡು ಏನು ಸತೀಶ್ ಜಾರಕಿಹೊಳಿಯವರ ಪ್ರಾಬಲ್ಯ ಇದೆ ಕಾಂಗ್ರೆಸ್ ಪಕ್ಷದಲ್ಲಿ, ಅದು ಮುರಿಯುವ ಷಡ್ಯಂತ್ರವನ್ನು ರೂಪಿಸಿದ್ದಾರೆ ಅನ್ನೋದು. ಸೊ ಈ ಮಾತು ಚರ್ಚೆ ಆಗ್ತಿರ್ಬೇಕಾದ್ರೆ, ಬೇರೆ ಬೇರೆಯವರು ಪ್ರತಿಕ್ರಿಯೆ ನೀಡ್ತಾ ಇರಬೇಕಾದ್ರೆ, ಶ್ರೀರಾಮುಲು ಕಾಂಗ್ರೆಸ್ ಬಗ್ಗೆ ಮಾತನಾಡುವಾಗ ಒಂದು ಮೃದು ಧೋರಣೆಯನ್ನು ಕಂಡು ಬಂತು. ಕಾಂಗ್ರೆಸ್ ಪಕ್ಷದವರು ಹಲವರು ನನಗೆ ಸಹ ಬೆಂಬಲ ಕೊಟ್ಟಿದ್ದಾರೆ ಅನ್ನೋ ರೀತಿ ಮಾತಾಡಿ ಅವರಿಗೆ thanks ಹೇಳಿದ್ರು. ಆದರೆ DK Shivakumar ಇವತ್ತು ಸ್ಪಷ್ಟಪಡಿಸಿದ್ರು, ನಾನು ಮಾತಾಡಿಲ್ಲ ಶ್ರೀರಾಮುಲು ಹತ್ರ. ಶ್ರೀರಾಮುಲು ಹತ್ರ ಕಳೆದ ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ದೆ, ಕೆಲವು ನಾಯಕರನ್ನ ಕರೆದುಕೊಂಡು ಕಾಂಗ್ರೆಸ್ಸಿಗೆ ಬಂದ್ಬಿಡಿ ಅಂತ ಹೇಳಿ, ಅವರು ಬರಲಿಲ್ಲ ಅನ್ನುವ ಕ್ಲಾರಿಫಿಕೇಶನನ್ನು ಅವರು ಕೊಟ್ಟರು. ಹಾಗಿದ್ರೆ ಬಿಜೆಪಿ ಒಳಗಿನ ಈ ಬೆಂಕಿಗೆ ಯಾಕೆ ಕಾರಣ? ರಾಮುಲು ಇರಲಿ ಬಿಡ್ರಿ, ರಾಮುಲು ಹೋದ್ರೆ ಹೋದ, ನಮ್ಗೆ ಜನಾರ್ದನ್ ರೆಡ್ಡಿ ಬೇಕು ಅಂತ ತೀರ್ಮಾನ ತೆಗೆದುಕೊಳ್ಳೋಕೆ ಬಿಜೆಪಿಗೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಇಡೀ ಬಿಜೆಪಿ ಒಳಗಡೆ ಈ ಒಂದು ಅಲ್ಲೋಲ ಕಲ್ಲೋಲ ಉಂಟಾಗಿದ್ರೆ ಅದಕ್ಕೆ ಕಾರಣ ಏನು? ನೀವು ಬಳ್ಳಾರಿ ರಾಜಕಾರಣ ನೋಡಿ, ಹಾಗೆಯೇ ಕರ್ನಾಟಕದ ST ರಾಜಕಾರಣ ಬಹಳ ಮುಖ್ಯವಾದ್ದು. ಸೊ ಈ STಗಳು ಏನಿದ್ದಾರೆ, STಗಳು ಸುಮಾರು 15 ರಿಸರ್ವ್ ಕಾನ್ಸ್ಟಿಟ್ಯೂಯೆನ್ಸಿಗಳಿವೆ ಕರ್ನಾಟಕದಲ್ಲಿ. ಕಳೆದ ಚುನಾವಣೆಯಲ್ಲಿ ಒಂದೇ ಒಂದು ST seat ಕೂಡ BJP ಬರಲಿಲ್ಲ. 14 ಸ್ಥಾನಗಳೇನಿವೆ ಅದು ಕಾಂಗ್ರೆಸ್ ಪಡೀತು, ಒಂದು JDSಗೆ ಹೋಯಿತು, BJPಗೆ 0. ಸೊ ಬಹುತೇಕ ST ಜನಾಂಗದವರು ಕಾಂಗ್ರೆಸ್ ಕಡೆ ಹೋಗ್ಬಿಟ್ಟಿದ್ರು. ರಾಮುಲು ಅಂತ ರಾಮುಲು ಅವರು ಸೋಲ್ಬೇಕಾಯ್ತು, because there is a wave, what you call a wave against BJP from ST community, scheduled tribes, ಪರಿಶಿಷ್ಟ ಬುಡಕಟ್ಟು ಜನಾಂಗದವರು. ಅವರು ಶಿಫ್ಟ್ ಆಗಿದ್ದು BJPಗೆ ಬಹುದೊಡ್ಡ ಹೊಡೆತವನ್ನು ತಂತು. ಈಗ ರಾಮುಲು ಹೋದರೆ BJP ತೀವ್ರ ರೂಪದ ಸಂಕಷ್ಟಕ್ಕೆ ಸಿಕ್ಕಿಕೊಳ್ಳುತ್ತೆ.
ಯಾಕೆಂದರೆ ಇನ್ನು ಒಬ್ಬರ ಇಬ್ಬರ ನಾಯಕರು ಗೊತ್ತಾ, ಶಿವನಗೌಡ ಸಂಬಡಿ that Rajiv Gowda, ಅದು ಬಿಟ್ಟರೆ ST ನಾಯಕರುಗಳು BJPಲಿ ಇಲ್ದಿದ್ದಂಗೆ ಆಗುತ್ತೆ. BJPಗೆ ST ಬಲವನ್ನು ತಂದು ಕೊಟ್ಟವರೇ ಶ್ರೀರಾಮುಲು ಅವರು. ಸೊ ಈಗ ಅವರು ಒಂದು ಕಾಲನ್ನು ಹೊರಗಿಟ್ಟಂತೆ ಕಾಣ್ತಾ ಇದೆ. ಯಾಕೆಂದರೆ ಈ ಗ್ರಜ್ಜಸ್ ಏನಿದೆ, ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಅವರ ಗ್ರಜ್ಜಸ್ ಏನಿದೆ ಅದು ಒಂದು ಕಡೆ ಆದರೆ, ಪಕ್ಷದಲ್ಲಿ ಶ್ರೀರಾಮುಲು ಅವರನ್ನು ಒಂದು ನಿರ್ಲಕ್ಷಿಸುವಂಥ ಒಂದು ಸ್ಥಿತಿ ನಿರ್ಮಾಣ ಆಗ್ತಾ ಬಂತು. ಅವರು ಸೋತ ಮೇಲೆ ಒಂದು ರೀತಿಯಲ್ಲಿ ಎರಡು ಕ್ಷೇತ್ರಗಳನ್ನು ನಿಲ್ಲಿಸಿದ್ದು ಎಲ್ಲ ಗೊತ್ತಿದೆ ನಮ್ಮ ಕತೆ. ಒಮ್ಮೆಲೆ BJP Sriramulu ಅವರನ್ನು ಡಂಪ್ ಮಾಡಿಬಿಡ್ತು. ಅವರು ಏನಕ್ಕೂ ಪ್ರಯೋಜನ ಇಲ್ಲ ಅನ್ನುವ ವಾತಾವರಣವನ್ನು ಸೃಷ್ಟಿಸ್ಬಿಡ್ತು. ಯಾರೋ ದೆಹಲಿಯಿಂದ ಬರುವ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅಂಥವ್ರು ದೂರ ಸ್ಥಿತಿ ಬಂತು. ನ್ಯಾಚುರಲ್ ರಾಜಕಾರಣಕ್ಕೆ ಹರ್ಟ್ ಆಗುತ್ತೆ. ನಾನು ಪಕ್ಷಕ್ಕಾಗಿ ದುಡಿದೀನಿ, ಪಕ್ಷಕ್ಕೆ ಕಟ್ಟಿದ್ದೀನಿ, ಯಾವನೋ ದೆಹಲಿಯಿಂದ ಬಂದು ಏನು ಬೋರ್ಡ್ ಇಲ್ದಿರೋ ಮನುಷ್ಯ ಹೇಳಿದ್ರೆ ಏನು ಕತೆ? ಸೊ ಹಾಗೆ ಅನ್ಸೋಕ್ ತೊಡಗ್ತು. ಅದರಂತೆ ಕಳೆದ ಕೆಲವು ತಿಂಗಳುಗಳಿಂದ, ಎಸ್ಪೆಷಲಿ ಒಂದು 2 ವರ್ಷದಿಂದನೇ ಇರ್ಬೋದು, ರಾಮುಲು is thinking differently. ಕಳೆದ ವಿಧಾನಸಭಾ ಚುನಾವಣೆ ಮುಗಿದ ಮೇಲೆ ಏನೋದು, ಸೊ BJP ಒಳಗೆ ಅವರಿಗೆ ಒಂಥರ ಕಟ್ಟಿ ಹಾಕಿದ ಸ್ಥಿತಿ ಇತ್ತು ಅಂತ. ಯಾರೂ ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಿರ್ಲಿಲ್ಲ. ಬೇರೆ ಬೇರೆ ಪ್ರಬಲ ಗುಂಪುಗಳಿದ್ದು, ಒಕ್ಕಲಿಗರದೊಂದು ಪ್ರಬಲ ಗುಂಪು, ಲಿಂಗಾಯತರ ಇನ್ನೂ ಪ್ರಬಲ ಗುಂಪು, ಇವರಿಗೆ ಮಾರ್ಗದರ್ಶನ ಮಾಡುವ ಸಂಘದ ಬ್ರಾಹ್ಮಣರು, ಇವ್ರ ನಡುವೆ ಒಬ್ಬ ವಾಲ್ಮೀಕಿ ನಾಯಕ ಜನಾಂಗದವರು ತಲೆ ಎತ್ತಿ ನಿಲ್ಲುವುದು ಕಷ್ಟ ಅನ್ನುವ ವಾತಾವರಣ ಸೃಷ್ಟಿಯಾಗಿತ್ತು. ಸೊ ಆಗಲೇ ಅನಿಸುತ್ತೆ he was thinking differently. ಈಗಲೂ ಕೂಡ ಅವರು ಹೋಗ್ಬಿಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಮೂಲಭೂತವಾಗಿ ಶ್ರೀರಾಮುಲು ಸ್ವಲ್ಪ ಮುಗ್ಧ ಮನುಷ್ಯ ಅವರು. ಆ ಕಾರಣಕ್ಕೆ ಅವ್ರ ಹತ್ರ ಒಂಥರ ಅಗ್ರೆಸಿವ್ನೆಸ್ ಕೂಡ ಇದೆ. ಇವು ಹೊಡೆದಾಟ ಗಿಡದಾಟ ಎಲ್ಲ ಮೊದಲು ಮಾಡಿರ್ಬೋದು, ಈ ಜನಾರ್ದನ್ ರೆಡ್ಡಿ ಹೇಳಿದಾಗೆ ಅದೆಲ್ಲ ಇಲ್ಲ ಅಂತ ಹೇಳೋಕ್ಕಾಗಲ್ಲ. Is that type of aggressiveness. ಯಾಕಂದರೆ ಈ ಮುಗ್ಧರು ಹೆಚ್ಚು ಅಗ್ರೆಸಿವ್ ಆಗಿರ್ತಾರೆ, ಮುಗ್ಧರು ಹೆಚ್ಚು ಜಗಳವನ್ನು ಮಾಡ್ತಾರೆ. ಸೊ ಮುಗ್ಧರಾದವರ ಸಮಸ್ಯೆ ಅದು. ಇವರು ಮುಗ್ಧ, ಆದ್ದರಿಂದ ಈಗ ಅವ್ರನ್ನ ಕನ್ವಿನ್ಸ್, ಈ ಮುಗ್ಧರನ್ನ ಕನ್ವಿನ್ಸ್ ಮಾಡೋದು easy. BJP high command convince ಮಾಡ್ಬೋದು. ಅದರಂತೆ ಅವ್ರು ಇನ್ನೊಂದು ಮಾತನ್ನ ಹೇಳಿದ್ದಾರೆ, ಅದು BJP ಅಧ್ಯಕ್ಷ ಸ್ಥಾನ ಕೊಟ್ಟರೆ ಒಪ್ಕೋತೀನಿ ಅನ್ನೋ ಅರ್ಥದಲ್ಲಿ. ಕೊಟ್ಬಿಡ್ತಾರೋ ಇಲ್ಲೋ ನನಗೆ ಗೊತ್ತಿಲ್ಲ, ಅದು BJP ರಾಜಕಾರಣ. ಅಂದರೆ ಅವರು ಒಂದು ಸ್ಥಾನವನ್ನು ಕೂಡ ಬಯಸ್ತಾ ಇದ್ದಾರೆ ಅಂತ. He wants to be come back in a BJP politics.
ಆದರೂ BJP ಪಾಲಿಟಿಕ್ಸ್ನಲ್ಲಿ ಮತ್ತೆ ಬರೋದಕ್ಕೆ ಏನಾದ್ರು ಒಂದು ಹುದ್ದೆ ಬೇಕು, ಅದು ಒಂದು ಆಪ್ಷನ್ ಅವ್ರು ಕೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಅವರು ಮೋಸ್ಟ್ ಪ್ರಾಬಬ್ಲಿ ಯತ್ನಾಳ್ ಗುಂಪು ಸೇರ್ಕೋತಾರ ಅಂತ. ಯಾಕಂದರೆ ರಮೇಶ್ ಜಾರಕಿಹೊಳಿಗೂ ಇವರಿಗೂ ಸನ್ಮಾನ್ಯ ಇವರಿಗೂ ಒಂದು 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 ಸಂಬಂಧ ಇದೆ. ರಾಮುಲು ಅವರಿಗೆ they belongs to same Nayak community, ST. So ಆದ್ದರಿಂದ ರಮೇಶ್ ಜಾರಕಿಹೊಳಿ ನಿನ್ನೆನೇ ಫೋನ್ ಮಾಡಿದ್ದರು. ಸೊ ಅವರು ಈ ಯತ್ನಾಳ್ ಗುಂಪಿನಲ್ಲಿದ್ದಾರೆ. ಇವರು ಯತ್ನಾಳ್ ಗುಂಪಿಗೆ ಹೋಗಿ ಸೇರಿಕೊಳ್ಳಬಹುದಾ ಇಲ್ವಾ, ಈ ಆಪ್ಷನ್ಸ್ ಇದೆ. There are simply ಒಂದು 2-3 ಆಪ್ಷನ್ಸ್ ಇದೆ ಅವರಿಗೆ. ಪಕ್ಷದ ವರಿಷ್ಠರು ವಿಸಿ ಹೇಳಿ ಸಮಾಧಾನ ಪಡಿಸಿದರೆ ಸೊ ಈಗಲಿದ್ದಂತೆ ಇದ್ದು ಬಿಡೋದು ಒಂದು ಆಪ್ಷನ್. ಅಥವಾ ವಿಜಯೇಂದ್ರ ಅವರ ವಿರುದ್ಧ ಏನು ಯತ್ನಾಳ್ ಅವರ ಗುಂಪಿದೆ, ಜಾರಕಿಹೊಳಿ ರಮೇಶ್ ಜಾರಕಿಹೊಳಿ ಗುಂಪಿದೆ, ಅಲ್ಲಿ ಹೋಗಿ ಸಕ್ರಿಯರಾಗೋದು the second option. Third option is a Congress. ಅದು ಎಲ್ಲ ಬೇಡಪ್ಪ ಈ BJP ಸಹವಾಸ ಅಂತ ಕಾಂಗ್ರೆಸ್ಗೆ ಹೋಗ್ಬಿಡ್ಬೋದು. ಯಾಕಂದ್ರೆ ಅವರು 2-3 ಕಾಂಗ್ರೆಸ್ ಬಗ್ಗೆ ಮಾತನಾಡ್ತಾರೆ. ತಮ್ಮ ಮಾವನು ತಮ್ಮ ರಿಲೇಷನ್ನು ಯಾರು ಕಾಂಗ್ರೆಸ್ನಲ್ಲಿದ್ದರು, ತಾನು ಮೊದಲು ಕಾಂಗ್ರೆಸ್ನಲ್ಲಿದ್ದೆ. ಇವಿ ರಿಕಾಲ್ ಸುಮ್ಮನೆ ಯಾವ ಮನುಷ್ಯ ಯಾವುದು ರಿಕಾಲ್ ಮಾಡಲ್ಲ. ಅದರಿಂದ ಒಂದು ಕಾಂಗ್ರೆಸ್ ಕೂಡ ಅವರ ಮನಸ್ಸಿನಲ್ಲಿ ಇದ್ದಂತೆ ಕಾಣುತ್ತೆ. ಆ ಕಾರಣಕ್ಕೆ ಅವರು ರಿಕಾಲ್ ಮಾಡಿದ್ದು, ನಾನು ಮೊದಲು ಕಾಂಗ್ರೆಸ್ಸಿಗೆ ಆಗಿದ್ದೆ, ನಮ್ಮ ಕುಟುಂಬ ಕಾಂಗ್ರೆಸ್ಸು, ನಾವು ಜನಾರ್ದನ್ ರೆಡ್ಡಿ ಹೇಳಿದಾಗ ಏನೂ ಬೋರ್ಡ್ ಇಲ್ದಿದ್ದ ಜನ ಅಲ್ಲ, ಈ ಮಾತನ್ನು ಅವ್ರು ಹೇಳೋದು ಗಮನಿಸಿದರೆ ಅವರು ಆ ಆಪ್ಷನನ್ನು ಓಪನ್ ಆಗಿ ಇಟ್ಕೊಂಡಿದ್ದಾರೆ. ಸೊ ಬಹುಮಟ್ಟಿಗೆ ಅವರ ಆಪ್ಷನ್ ಏನಿದೆ, BJPಯಲ್ಲೇ ಮುಂದುವರಿಯುವುದು, ಆದರೆ ವಿತ್ ಪವರ್ ಒಂದು ಆಪ್ಷನ್ನು, ಅದಿಲ್ಲ go and join Congress, that is a second option. ಈ ಮೂರನೇ ಆಪ್ಷನ್ ನಾನೇನು ಹೇಳಿದೆ ನಿಮಗೆ, ಸೊ ಸುಮ್ಮನೆ ಹಂಗೆ ಸುಮ್ಮನೆ ಇರುವ ಲಕ್ಷಣ ಕಾಣ್ತಾ ಇಲ್ಲ. There are two options mostly. ಇದರಲ್ಲಿ ಯಾವುದೋ ಒಂದು ಆಪ್ಷನನ್ನು ಅವರು ಸೆಲೆಕ್ಟ್ ಮಾಡ್ಕೋಬೋದು. ಸೊ ಒಂದೊಮ್ಮೆ I will tell you, ಅವರೇನಾದರೂ BJP ಬಿಟ್ಟರೆ BJP ಇನ್ನಷ್ಟು ತೀವ್ರ ಸಂಕಷ್ಟಕ್ಕೆ ಸಿಲುಕಾಗುತ್ತೆ. ಸೊ ಕೇವಲ ದಲಿತರಲ್ಲಿ ಯು ಸಿ ಈ ಎಡಗೈನವರು ಒಂದು ಸ್ವಲ್ಪ ಪ್ರಮಾಣದಲ್ಲಿದ್ದ, STಯಲ್ಲಿ ಯಾರೂ ಇದ್ದಿದ್ದಂಗೆ ಆಗುತ್ತೆ ಅವ್ರಿಗೆ, ಲೀಡರ್ಶಿಪ್ ಇಲ್ದಿದ್ದಂಗೆ. So it is a serious thing. ಮುಂದಿನ 2028ರ ಚುನಾವಣೆಯಲ್ಲಿ BJP will suffer like anything, ಹಾಗಾಗೋ chance. ಆದ್ದರಿಂದ ಅವರಿಗೆ ಅನಿವಾರ್ಯ ಆಗಿದೆ. ಅವರ ಇಡೀ ಇವರಿಗೆ ನಮ್ಮ ಪ್ರಹ್ಲಾದ್ ಜೋಶಿ ಅವರಿಗೆ ಏನೋ ಸಮಾಧಾನ ಪಡಿಸೋದು ಹೇಳಿದಾರಂತೆ, ಅದು ಎಷ್ಟು ಮಟ್ಟಿಗೆ ಸಮಾಧಾನ ಆಗುತ್ತೋ ಗೊತ್ತಿಲ್ಲ. It is very difficult to say. Anyway, ನಾನು ಮೊದಲು ಹೇಳಿದಾಗೆ BJP ಒಳಗೆ ಬೆಂಕಿ ಬಿದ್ದಿದೆ. ಈ ಬೆಂಕಿಗೆ ನೀರು ಹಾಕುವವರು ಯಾರು, ನಂದಿಸುವವರು ಯಾರು ಅಂತ ಯೋಚನೆ ಮಾಡಬೇಕಾದ್ರೆ ಯಾರ್ಯಾರೋ ಇನ್ನಷ್ಟು ಬೆಂಕಿಯನ್ನು ಹೊತ್ತಿಸುವ ಕೆಲಸವನ್ನು ಮಾಡ್ತಿದ್ದಾರೆ. ನೀರು ಹಾಕಬೇಕಾದವರೇ ಬೆಂಕಿ ಹೊತ್ತಿಸ್ಬಿಡೋದು ಹೋಗಲಿ ಅಂತ. So that is the situation ನಾವು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಬರ್ತೇನೆ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.